Ashwaveega ನ್ಯೂಸ್ಗೆ ಸ್ವಾಗತ. ನಾನು ಸಾಹಿತ್ಯ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್. ಏಷ್ಯಾ ಕಪ್ ಟ್ರೋಫಿ ವಿವಾದಕ್ಕೆ ಹೊಸ ತಿರುವು. ಭಾರತದ ವಿರುದ್ಧ ಮಂಡಿಯೂರಿದ ಪಾಕ್, ತಪ್ಪಾಗಿದೆ ಕ್ಷಮಿಸಿ ಎಂದ ನಖ್ವಿ. ಉಸಿರಾಟದ ಸಮಸ್ಯೆಯಿಂದ ಖರ್ಗೆ ಆಸ್ಪತ್ರೆಗೆ ದಾಖಲು. ಎಐಸಿಸಿ ಅಧ್ಯಕ್ಷರ ಆರೋಗ್ಯ ವಿಚಾರಿಸಿದ ಸಿಎಂ, ನಾಳೆ ಎಂಎಸ್ ರಾಮಯ್ಯ ಆಸ್ಪತ್ರೆಯಿಂದ ಡಿಸ್ಚಾರ್ಜ್. ಬಿಡದಿ ಟೌನ್ಶಿಪ್ಗೆ ದಳಪತಿಗಳ ವಿರೋಧ ವಿಚಾರ ಎಚ್ಡಿಕೆ ಲೂಟಿ ಪದ ಬಳಕೆ ನೋವು ತಂದಿದೆ. ಅಭಿವೃದ್ಧಿ ಕಂಡು ಹತಾಶರಾಗಿದ್ದಾರೆ ಅಂತ ರಂಗನಾಥ್ ವಾಗ್ದಾಳಿ. ಜಾತಿಗಣತಿಯಿಂದ ಉದ್ಧಾರ ಆಗಲ್ಲ ಎಂಬ ಎಚ್ಡಿಕೆ ಹೇಳಿಕೆ. ನಾವು ಮಾಡ್ತಿರೋದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ಕುಮಾರಸ್ವಾಮಿಗೆ ಮಾಹಿತಿ ಇಲ್ಲವೆಂದ ಸಿದ್ದರಾಮಯ್ಯ. ಅರಮನೆಯಲ್ಲಿ ಕಳೆಗಟ್ಟಿದ ದಸರಾ ಸಂಭ್ರಮ. ಯದುವೀರ್ರಿಂದ ಪಟ್ಟದ ಕತ್ತಿ, ಆನೆ ಸೇರಿ ಆಯುಧಗಳಿಗೆ ಪೂಜೆ. ಪ್ರಮೋದಾದೇವಿ, ತ್ರಿಷಿಕಾ, ಆದ್ಯವೀರ್ರಿಂದ ವೀಕ್ಷಣೆ. ಧರ್ಮಸ್ಥಳದ ಬಂಗ್ಲೆಗುಡ್ಡ ಬುರುಡೆ ರಹಸ್ಯಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಸೆಪ್ಟೆಂಬರ್ ಆರರಂದು ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿದ್ದ ಬುರುಡೆ ಮೂಳೆಗಳು ಸಿಕ್ಕಿದ್ದ ಮೂಳೆಗಳ ಬಗ್ಗೆ ಸ್ಫೋಟಕ ಮಾಹಿತಿ ಬಯಲಾಗಿದೆ. ಧರ್ಮಸ್ಥಳದ ಬಂಗ್ಲೆಗುಡ್ಡ ಬುರುಡೆ ರಹಸ್ಯಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಸೆಪ್ಟೆಂಬರ್ ಆರರಂದು ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿದ್ದ ಬುರುಡೆ ಮೂಳೆಗಳು ಸಿಕ್ಕಿದ್ದ ಮೂಳೆಗಳ ಬಗ್ಗೆ ಸ್ಫೋಟಕ ಮಾಹಿತಿ ಈಗ ಬಯಲಾಗಿದೆ. ಬುರುಡೆ ಮೂಳೆಗಳನ್ನ ಎಫ್ಎಸ್ಎಲ್ಗೆ ಅಧಿಕಾರಿಗಳು ಕಳಿಸಿದ್ಲ. ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿದ್ದ ಏಳು ಬುರುಡೆ ಮೂಳೆಗಳು ಇದುವರೆಗೆ ಬುರುಡೆ ಮೂಳೆಗಳನ್ನ ಎಫ್ಎಸ್ಎಲ್ಗೆ ಕಳಿಸಿಲ್ಲ. ಧರ್ಮಸ್ಥಳದ ಬಂಗ್ಲೆಗುಡ್ಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ಸೆಪ್ಟೆಂಬರ್ ಆರರಂದು ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿತ್ತಲ್ಲ ಬುರುಡೆಗಳಾಗಿರಬಹುದು ಅಥವಾ ಮೂಳೆಗಳು, ಇದ್ಯಾವುದನ್ನು ಕೂಡ ಸದ್ಯಕ್ಕೆ ಎಫ್ಎಸ್ಎಲ್ಗೆ ರವಾನೆ ಮಾಡುವ ಕೆಲಸವನ್ನ ಅಧಿಕಾರಿಗಳು ಮಾಡಿಲ್ಲ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಹಾಗಾದ್ರೆ ಯಾಕಿಷ್ಟು ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ.
ಇಷ್ಟು ದಿನ ಆಗಿದೆ, ಸೆಪ್ಟೆಂಬರ್ ಆರರಿಂದ ಹಾಗಾದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ಎಂಬ ಪ್ರಶ್ನೆ ಎಲ್ಲರಲ್ಲೂ ಕೂಡ ಮೂಡ್ತಾ ಇದೆ. ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾಕ್ಷ್ಯಗಳು ಕೂಡ ಸಿಕ್ಕಿತ್ತು. ಆ ಏನ್ ಚಿನ್ನಯ್ಯ ಕೊಟ್ಟಿದ್ದ ಹೇಳಿಕೆಗಳು ಅದೆಲ್ಲವೂ ಕೂಡ ಸುಳ್ಳು ಹೇಳಿಕೆಗಳು ಅಂತ ಕೂಡ ಪ್ರೂವ್ ಆಯಿತು. ಅದಾದ ನಂತರ ಬಂಗ್ಲೆಗುಡ್ಡದಲ್ಲಿ ಕೆಲವೊಂದಿಷ್ಟು ಮೂಳೆಗಳು ಪತ್ತೆ ಆಗಿತ್ತು, ಕೆಲವೊಂದಿಷ್ಟು ತಲೆ ಬುರುಡೆಗಳು ಪತ್ತೆ ಆಗಿತ್ತು. ಇಷ್ಟೆಲ್ಲ ಸಿಕ್ಕಿದ್ರು ಕೂಡ ಎಫ್ ಎಸ್ ಎಲ್ಗೆ ಅಧಿಕಾರಿಗಳು ರವಾನೆ ಮಾಡಿಲ್ಲ ಯಾಕೆ ಎಂಬ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇದೆ. ಇಷ್ಟೊಂದು ನಿರ್ಲಕ್ಷ್ಯ ಅಥವಾ ಬೇಜವಾಬ್ದಾರಿತನ ಯಾಕೆ ತೋರಿಸ್ತಾ ಇದ್ದಾರೆ ಈ ಒಂದು ಪ್ರಕರಣದಲ್ಲಿ ಎಂಬ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇರುವಂತದ್ದು. ಹಾಗೆ ಈ ಒಂದು ಪ್ರಕರಣದ ಸುತ್ತ ಸಾಕಷ್ಟು ಅನುಮಾನಗಳು ಮೂಡ್ತಾ ಇದೆ. ಇಷ್ಟು ದಿನ ಯಾಕೆ ಸುಮ್ಮನಿದ್ರು? ಸೆಪ್ಟೆಂಬರ್ ಆರರಂದು ಈ ತಲೆಬುರುಡೆ ಆಗಿರಬಹುದು ಅಥವಾ ಮೂಳೆಗಳು ಈ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರೋದು ಸಿಕ್ಕಿದೆ ಎಂಬ ಮಾಹಿತಿ ಎಲ್ರಿಗೂ ಕೂಡ ಗೊತ್ತಿದೆ. ಸಿಕ್ಕದ ಮೇಲೆ ಎಫ್ ಎಸ್ ಎಲ್ಗೆ ರವಾನೆ ಮಾಡೋಕೆ ಇಷ್ಟೊಂದು ತಡ ಯಾಕೆ ಮಾಡ್ತಿದ್ದಾರೆ ಅಧಿಕಾರಿಗಳು? ಹಾಗಾದ್ರೆ ಯಾವ ಕಾರಣಕ್ಕೆ ಈ ಒಂದು ತಲೆಬುರುಡೆ ಅಥವಾ ಮೂಳೆಗಳನ್ನ ರವಾನೆ ಮಾಡಿಲ್ಲ, ಯಾವ್ದಾದ್ರೂ ಒತ್ತಡಕ್ಕೆ ಮಣಿದ್ರ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಧರ್ಮಸ್ಥಳದಲ್ಲಿ ಸಿಕ್ಕ ತಲೆಬುರುಡೆ ಕುರಿತ ಸ್ಫೋಟಕ ಮಾಹಿತಿ ಲಭ್ಯ ಆಗಿದೆ. ಧರ್ಮಸ್ಥಳದಲ್ಲಿ ಸಿಕ್ಕಿದ್ದು ಯಾರ ತಲೆಬುರುಡೆಗಳು? ಹಾಗಾದ್ರೆ ಮೂರು ತಲೆಬುರುಡೆ ಕುರಿತು ಎಫ್ ಎಸ್ ಎಲ್ ಮಾಹಿತಿಯನ್ನ ಕೊಟ್ಟಿದೆ. ಮಹಿಳೆಯರ ತಲೆಬುರುಡೆನಾ ಅಥವಾ ಪುರುಷರ ತಲೆಬುರುಡೆನಾ? ಎಸ್ I ಟಿಗೆ ಲಭ್ಯವಾದ F S L report. Chinnayya ಕೋರ್ಟ್ಗೆ ತಂದಿದ್ದ ಬುರುಡೆ ರಹಸ್ಯ ಈಗ ಬಹಿರಂಗ ಆಗಿದೆ. ಚಿನ್ನಯ್ಯ ಕೋರ್ಟ್ಗೆ ತಂದಿದ್ದು ಪುರುಷನ ತಲೆಬುರುಡೆ ಎಂಬ ಮಾಹಿತಿ ಲಭ್ಯ ಆಗಿದೆ. ಸುಮಾರು ನಲವತ್ತ ನಾಲ್ಕು ವರ್ಷದ ಪುರುಷನ ತಲೆಬುರುಡೆ ಎಂಬುದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ. ಧರ್ಮಸ್ಥಳದಲ್ಲಿ ಸಿಕ್ಕ ತಲೆಬುರುಡೆ ಕುರಿತ ಸ್ಫೋಟಕ ಮಾಹಿತಿ ಈಗ ಲಭ್ಯ ಆಗಿದೆ. ಧರ್ಮಸ್ಥಳದಲ್ಲಿ ಸಿಕ್ಕಿದ್ದು ಯಾರ ತಲೆಬುರುಡೆಗಳು ಅನ್ನೋದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಇದು ಪುರುಷನ ತಲೆಬುರುಡೆನಾ ಅಥವಾ ಮಹಿಳೆಯ ತಲೆಬುರುಡೆನಾ, ಯಾರ ತಲೆಬುರುಡೆ ಚಿನ್ನಯ್ಯ ತೆಗೆದುಕೊಂಡು ಬಂದಿದ್ದು ಎಂಬ ಪ್ರಶ್ನೆ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಆದ್ರೆ ಇದೀಗ ಆ ತಲೆಬುರುಡೆ ಪುರುಷರಿಗೆ ಸಂಬಂಧಪಟ್ಟ ತಲೆಬುರುಡೆ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ಅದು ಕೂಡ ನಲವತ್ತ ನಾಲ್ಕು ವರ್ಷದ ಪುರುಷನಿಗೆ ಸಂಬಂಧಪಟ್ಟಿದ್ದು ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ಎಫ್ ಎಸ್ ಎಲ್ ಕೊಟ್ಟಿರುವಂತಹ ರಿಪೋರ್ಟ್ ಇದು. ಹಾಗಾದ್ರೆ ಈ ತಲೆಬುರುಡೆ ಈತನ ಕೈಗೆ ಯಾವ ರೀತಿ ಸಿಕ್ತು, ಈತ ಆ ತಲೆಬುರುಡೆಯನ್ನ ಯಾಕೆ ತಂದ, ಅದೆಲ್ಲವೂ ಕೂಡ ಸದ್ಯಕ್ಕೆ ಮೂಡ್ತಾ ಇರುವಂತಹ ಪ್ರಶ್ನೆ. ಎಸ್ ಐ ಟಿ ಅವರು ತನಿಖೆಯನ್ನ ಮಾಡ್ಬೇಕಾಗತ್ತೆ. ಆದ್ರೆ ಬಂಗ್ಲೆಗುಡ್ಡದ ವಿಚಾರಕ್ಕೆ ಬಂದ್ರೆ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರುವಂತಹ ಮೂಳೆಗಳು ಮತ್ತೆ ತಲೆಬುರುಡೆಗಳನ್ನ ಯಾಕೆ ಇನ್ನು ಎಫ್ ಎಸ್ ಎಲ್ಗೆ ಕಳುಹಿಸಿಲ್ಲ ಅಧಿಕಾರಿಗಳು ಎಂಬುದು ಕೂಡ ಈಗ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಮೂಡ್ತಾ ಇರುವಂತಹ ಪ್ರಶ್ನೆ. ಎಸ್ ಐ ಟಿ ಯಾವ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದೆ, ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಸ್ಪಾಟ್ ಆರರಲ್ಲಿಯೂ ಸಿಕ್ಕಿದ್ದವು ತಲೆಬುರುಡೆ ಮೂಳೆಗಳು. ಆರನೇ ಸ್ಪಾಟ್ ನಲ್ಲಿ ಸಿಕ್ಕ ತಲೆಬುರುಡೆ ರಹಸ್ಯವೂ ಈಗ ಬಹಿರಂಗ ಆಗಿದೆ. ಸ್ಪಾಟ್ ಆರರಲ್ಲಿ ಸಿಕ್ಕಿದ್ದು ಇಪ್ಪತ್ತ ಐದರಿಂದ ಮೂವತ್ತು ವರ್ಷದ ಪುರುಷನ ತಲೆಬುರುಡೆ ಎಂಬ ಮಾಹಿತಿ ಸಿಕ್ಕಿದೆ. ಸ್ಪಾಟ್ ಹದಿನೈದರಲ್ಲಿ ಮೂವತ್ತ ಐದರಿಂದ ಮೂವತ್ತ ಒಂಬತ್ತು ವರ್ಷದ ಪುರುಷನ ಬುರುಡೆ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ಒಟ್ಟಿನಲ್ಲಿ ಚಿನ್ನಯ್ಯ ಹೇಳಿದೆಲ್ಲವೂ ಕೂಡ ಸುಳ್ಳು ಅನ್ನೋದು ಸದ್ಯಕ್ಕಂತೂ ಗೊತ್ತಾಗ್ತಾ ಇರುವಂತಹ ವಿಚಾರ.
ಎಷ್ಟೋ ಜನ ಹೆಣ್ಣು ಮಕ್ಕಳನ್ನ ನಾನೇ ಹೂತಿಟ್ಟಿದ್ದೆ ಅಂತ ಎಷ್ಟೊಂದು ಬುರುಡೆಗಳನ್ನ ಬಿಟ್ಟಿದ್ದ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರನೇ ಸ್ಪಾಟ್ ನಲ್ಲಿ ಸಿಕ್ತಲ್ಲ ತಲೆಬುರುಡೆ, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಏನ್ ಚಿನ್ನಯ್ಯ ಕೆಲವೊಂದಿಷ್ಟು ಸ್ಪಾಟ್ಗಳನ್ನ ತೋರಿಸಿದ್ದ, ಇಲ್ಲಿ ನಾನು ಹೆಣವನ್ನ ಹೂತಿಟ್ಟಿದ್ದೆ, ಇಲ್ಲಿ ಕೆಲವೊಂದಿಷ್ಟು ಹೆಣ್ಣು ಮಕ್ಕಳ ಹೆಣವನ್ನ ಹೂತಿಟ್ಟಿದ್ದೆ ಅಂತ ಒಂದು ಹದಿಮೂರು ಸ್ಪಾಟ್ಗಳನ್ನ ಗುರುತು ಮಾಡಿದ್ದ. ಆ ಹದಿಮೂರು ಸ್ಪಾಟ್ಗಳಲ್ಲೂ ಕೂಡ ಅಗಿಯುವ ಕಾರ್ಯವನ್ನ ಮಾಡಿದ್ರು. ಅದು ಕೂಡ ಎಸ್ ಐ ಟಿ ಅವರ ಮುಂದಾಳತ್ವದಲ್ಲಿ ಆ ಒಂದು ಕೆಲಸವನ್ನು ಕೂಡ ಮಾಡಲಾಗಿತ್ತು. ಆದ್ರೆ ಆರನೇ ಸ್ಪಾಟ್ ನಲ್ಲಿ ತಲೆಬುರುಡೆ ಕೂಡ ಪತ್ತೆಯಾಗಿತ್ತು. ಸದ್ಯಕ್ಕೆ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಸಿಕ್ಕಂತಹ ತಲೆಬುರುಡೆ ಪುರುಷನಿಗೆ ಸಂಬಂಧಪಟ್ಟಿದ್ದು ಎಂಬ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗಿದೆ. ಇನ್ನು ಆರನೇ ಸ್ಪಾಟ್ ನಲ್ಲಿ ಸಿಕ್ಕಿದಂತಹ ತಲೆಬುರುಡೆ ಇದೆಯಲ್ಲ, ಅದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಒಳಗಿನ ಪುರುಷನಿಗೆ ಸಂಬಂಧಪಟ್ಟಿದ್ದು, ಇದು ಯಾವುದೇ ಮಹಿಳೆಗೆ ಸಂಬಂಧಪಟ್ಟಿದ್ದಲ್ಲ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ಇದರ ಜೊತೆಗೆ ಸ್ಪಾಟ್ ಹದಿನೈದು ಇದೆಯಲ್ಲ, ಅಲ್ಲೂ ಕೂಡ ಕೆಲವೊಂದಿಷ್ಟು ಅಂದ್ರೆ ಬುರುಡೆ ಸಿಕ್ಕಿತ್ತು. ಹಾಗಾದ್ರೆ ಅದು ಯಾರ್ದು ಅನ್ನೋ ಚರ್ಚೆ ಕೂಡ ಗ್ರಾಸವಾಗಿತ್ತು. ಆದ್ರೆ ಅದು ಕೂಡ ಪುರುಷನಿಗೆ ಸಂಬಂಧಪಟ್ಟಂತಹ ಬುರುಡೆ ಎಂಬುದು ಸದ್ಯಕ್ಕೆ ಗೊತ್ತಾಗಿರುವಂತದ್ದು. ಮೂವತ್ತೈದರಿಂದ ಮೂವತ್ತ ಒಂಬತ್ತು ವರ್ಷದ ಪುರುಷನ ಬುರುಡೆ ಅಂತ ಸದ್ಯಕ್ಕೆ ಗೊತ್ತಾಗಿದೆ. ಎಸ್ ಐ ಟಿ ಅವರು ಈಗ ತನಿಖೆಯನ್ನ ಯಾವ ರೀತಿ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇದೆಲ್ಲವೂ ಸರಿ, ಈಗ ಆರನೇ ಸ್ಪಾಟ್ ನಲ್ಲಿ ಸಿಕ್ಕಿರೋದು ಪುರುಷರದು, ಹದಿನೈದನೇ ಸ್ಪಾಟ್ ನಲ್ಲಿ ಸಿಕ್ಕಿರುವಂತಹ ತಲೆಬುರುಡೆಯು ಕೂಡ ಪುರುಷರದು ಎಂಬ ಮಾಹಿತಿಯನ್ನು ಲಭ್ಯ ಆಗಿದೆ. ಆದ್ರೆ ಬಂಗ್ಲೆಗುಡದ ವಿಚಾರ ಬಂದ್ರೆ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಅಥವಾ ಏನಾದ್ರೂ ರಾಜಕೀಯ ಒತ್ತಡನ ಅಥವಾ ಬೇರೆ ಪ್ರಭಾವಿಗಳ ಒತ್ತಡಕ್ಕೆ ಏನಾದ್ರೂ ಮಣಿದ್ರ ಅಧಿಕಾರಿಗಳು ಎಂಬುದು ಕೂಡ ಸದ್ಯಕ್ಕೆ ಮೂಡ್ತಾ ಇರುವಂತಹ ಪ್ರಶ್ನೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ತನಿಖೆಯನ್ನ ಮಾಡ್ತಾರೆ ಅಂತ. ಏಷ್ಯಾ ಕಪ್ ಟ್ರೋಫಿ ವಿವಾದಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಹಾಗಾದ್ರೆ ಏನಪ್ಪಾ ಅಂತ ಟ್ವಿಸ್ಟ್? ಏಷ್ಯಾ ಕಪ್ ಟ್ರೋಫಿ ವಿವಾದಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಕೊನೆಗೂ ಭಾರತಕ್ಕೆ ಮಂಡಿಯೂರಿದ ಪಾಕ್. ಕೊನೆಗೂ ಕೂಡ ಭಾರತದ ಮುಂದೆ ಮಂಡಿಯೂರಿದೆ ಪಾಕ್. ಭಾರತದ ಕ್ಷಮೆಯನ್ನ ಪಾಕ್ ಸಚಿವ ನಕ್ವಿ ಯಾಚಿಸಿದ್ದಾನೆ. ನಮ್ಮಿಂದ ತಪ್ಪಾಗಿದೆ, ಕ್ಷಮಿಸಿ ಅಂತ ಪಾಕಿಸ್ತಾನದ ಸಚಿವ ಭಾರತದ ಮುಂದೆ ಮಂಡಿಯೂರಿ ಕೂತಿದ್ದಾನೆ. ದುಬೈಗೆ ಬಂದ ಟ್ರೋಫಿ ಪದಕ ಪಡೆಯಲಿ ಬಿಸಿಸಿಐಗೆ ಮಾಹಿತಿ ನೀಡಿದ ನಕ್ವಿ. ನಕ್ವಿ ವಿರುದ್ಧ ಬಿಸಿಸಿಐ ದೂರು ನೀಡಲಿರೋ ಬಿಸಿಸಿಐ, ಐಸಿಸಿಗೆ ದೂರು ನೀಡಲಿರುವ ಬಿಸಿಸಿಐ ಆಡಳಿತ. ಏಷ್ಯಾ ಕಪ್ ಟ್ರೋಫಿ ವಿವಾದಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇರುವಂಥದ್ದು. ಕೊನೆಗೂ ಕೂಡ ಪಾಕ್ ಸಚಿವ ಭಾರತದ ಮುಂದೆ ಮಂಡಿಯೂರಿ ಕೂತಿದ್ದಾರೆ.
ಯಾಕೆಂತಂದ್ರೆ ನಮ್ಮಿಂದ ತಪ್ಪಾಗಿದೆ, ಕ್ಷಮಿಸಿ ಅಂತ ಈಗ ಸಚಿವರು ಎಚ್ಚೆತ್ಕೊಂಡಿದ್ದಾರೆ. ಯಾವಾಗ ನಾವು ಈ ಒಂದು ಟ್ರೋಫಿ ನಮ್ಗೆ ಅವಶ್ಯಕತೆ ಇಲ್ಲ, ಅವರ ಕಡೆಯಿಂದ ನಾವು ಟ್ರೋಫಿಯನ್ನು ತೆಗೆದುಕೊಳ್ಳಲ್ಲ ಅಂತ ನಮ್ಮ ಆಟಗಾರರು ವೇದಿಕೆಯಿಂದ ಕೆಳಗಿಳಿದಿದ್ರು. ಅವರಿಂದ ನಮಗೆ ಟ್ರೋಫಿಯನ್ನ ಕೊಡುವಂತಹ ಅಥವಾ ತೆಗೆದುಕೊಳ್ಳುವಂತಹ ಅವಕಾಶ ನಮಗೆ ಬೇಕಾಗಿಲ್ಲ, ಅಂತಹ ಅನಿವಾರ್ಯತೆ ಕೂಡ ನಮಗೆ ಇಲ್ಲ ಅಂತ ನಿರಾಕರಣೆಯನ್ನ ಮಾಡಿದ್ರು, ತಿರಸ್ಕಾರವನ್ನ ಮಾಡಿದ್ರು. ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಕ್ಷಮೆಯಾಚನೆಯನ್ನು ಕೂಡ ಮಾಡಿದ್ದಾರೆ. ಟೀಮ್ ಇಂಡಿಯಾಕ್ಕೆ ಟ್ರೋಫಿ ಪದಕ ಕೊಡ್ತೀವಿ, ದುಬೈಗೆ ಬಂದ ಟ್ರೋಫಿ ಪದಕವನ್ನ ಪಡೀಲಿ ಅಂತ ಸದ್ಯಕ್ಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ರಸ್ತೆ ಅಪಘಾತವಾಗಿದೆ. ಯುವಕ ಯುವತಿಗೆ ಗಾಯ ಆಗಿದೆ. ರಾಜಾಜಿನಗರ ಮೆಟ್ರೋ ನಿಲ್ದಾಣದ ಬಳಿ ಈ ಒಂದು ಘಟನೆ ನಡೆದಿದೆ. ಬೆಂಗಳೂರಲ್ಲಿ ರಸ್ತೆ ಅಪಘಾತ ಆಗಿದೆ. ಯುವಕ ಯುವತಿಗೆ ಗಂಭೀರ ಗಾಯ ಕೂಡ ಆಗಿದೆ. ರಾಜಾಜಿನಗರ ಮೆಟ್ರೋ ನಿಲ್ದಾಣದ ಬಳಿ ಈ ಒಂದು ಘಟನೆ ನಡೆದಿದೆ. ಇಪ್ಪತ್ಮೂರು ವರ್ಷದ ವಿನಯ್, ಇಪ್ಪತ್ತ ಎರಡು ವರ್ಷದ ಸಿರಿಗೆ ಗಾಯ ಆಗಿದೆ. ವಿನಯ್ಗೆ ಮೆದುಳು ನಿಷ್ಕ್ರಿಯ ಆಗಿದೆ. ಯುವತಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಸ್ಕೂಟಿಯಲ್ಲಿ ಮಹಾಲಕ್ಷ್ಮಿ ಲೇಔಟ್ ಕಡೆ ತೆರಳ್ತಾ ಇದ್ರು ಯುವತಿ. ಅದೇ ಮಾರ್ಗವಾಗಿ ಬೈಕ್ನಲ್ಲಿ ಬರ್ತಿದ್ದ ಯುವಕ ವಿನಯ್, ವೇಗವಾಗಿ ಬಂದ ಬೈಕ್ ಯುವತಿಗೆ ಡಿಕ್ಕಿ ಹೊಡೆದಿದೆ. ಸದ್ಯಕ್ಕೆ ವಿನಯ್ನ ಮೆದುಳು ನಿಷ್ಕ್ರಿಯ ಆಗಿದೆ. ಯುವತಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಈ ರೀತಿಯ ರಸ್ತೆ ಅಪಘಾತ ಆಗಿರೋದು ಒಂದು ಕಡೆ ರಸ್ತೆಗಳೇ ಸರಿ ಇಲ್ಲ ಅಂತ ಆರೋಪ ಮಾಡಲಾಗ್ತಾ ಇದೆ, ಮತ್ತೊಂದು ಕಡೆ ರಸ್ತೆಯ ಅಪಘಾತಗಳ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದು ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಆಗಿರುವಂತಹ ಘಟನೆ. ಸ್ಕೂಟಿಯಲ್ಲಿ ಮಹಾಲಕ್ಷ್ಮಿ ಲೇಔಟ್ ಕಡೆಯಿಂದ ಯುವತಿ ಹೋಗ್ತಾ ಇದ್ಲು. ಅಂತಹ ಸಂದರ್ಭದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ಬೈಕ್ನಲ್ಲಿ ಯುವಕ ವಿನಯ್ ಬರ್ತಾ ಇದ್ದ. ಇಬ್ಬರ ಬೈಕು ಮತ್ತೆ ಸ್ಕೂಟಿಗೆ ಡಿಕ್ಕಿ ಆಗಿದೆ. ಡಿಕ್ಕಿಯಾಗಿ ಕೆಳಗೆ ಬಿದ್ದಿದ್ದಾರೆ. ಆಗ ಗಾಯ ಆಗಿದೆ. ಹಾಗಾಗಿ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡುವ ಕೆಲಸವನ್ನು ಕೂಡ ಮಾಡಲಾಗಿದೆ. ಆದ್ರೆ ವಿನಯ್ ಈ ಒಂದು ಅಪಘಾತ ಆಗುವಂತಹ ಸಂದರ್ಭದಲ್ಲಿ ತಲೆಗೆ ಹೆಲ್ಮೆಟ್ ಅನ್ನ ಹಾಕೊಂಡಿರ್ಲಿಲ್ಲ. ಹಾಗಾಗಿ ಆತನ ಮೆದುಳು ನಿಷ್ಕ್ರಿಯ ಆಗಿದೆ ಅಂತ ವೈದ್ಯರು ಸದ್ಯಕ್ಕೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇಬ್ಬರಿಗೂ ಕೂಡ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಸಿನಿಮಾ ಸ್ಟೈಲ್ನಲ್ಲಿ ಜಿಮ್ ಟ್ರೈನರ್ ಮೇಲೆ ಅಟ್ಯಾಕ್ ಅನ್ನ ಮಾಡಲಾಗಿದೆ. ಏಕಾಏಕಿ ಜಿಮ್ಗೆ ನುಗ್ಗಿ ಐವರಿಂದ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಲಾಗಿದೆ. ಸಿನಿಮಾ ಸ್ಟೈಲ್ನಲ್ಲಿ ಜಿಮ್ ಟ್ರೈನರ್ ಮೇಲೆಯೇ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಏಕಾಏಕಿ ಜಿಮ್ಗೆ ನುಗ್ಗಿ ಐವರಿಂದ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಲಾಗಿದೆ. ಹೆಬ್ಬಗೋಡಿಯ ಅನಂತ ನಗರದಲ್ಲಿ ನಡೆದಿರುವ ಘಟನೆ ಇದು. ಸೆಪ್ಟೆಂಬರ್ ಇಪ್ಪತ್ತ ಮೂರರಂದು ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಆನೇಕಲ್ ನಿವಾಸಿ ಜಿಮ್ ಟ್ರೈನರ್ ಸಂದೀಪ್ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಅನಂತನಗರದ ರಿಪ್ಡ್ ಜಿಮ್ ಟ್ರೈನರ್ ಆಗಿದ್ದ ಸಂದೀಪ್ ಡೆಡ್ಲಿ ಅಟ್ಯಾಕ್ನ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ.
ಸಿನಿಮಾ ಸ್ಟೈಲ್ನಲ್ಲಿ ಜಿಮ್ ಟ್ರೈನರ್ ಮೇಲೆ ಅಟ್ಯಾಕ್ ಅನ್ನ ಮಾಡಲಾಗಿದೆ. ಏಕಾಏಕಿ ಜಿಮ್ಗೆ ನುಗ್ಗಿ ಐವರು ಮನಸ್ಸೋ ಇಚ್ಛೆ ಸಂದೀಪ್ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಹೆಬ್ಬಗೋಡಿಯ ಅನಂತ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಸೆಪ್ಟೆಂಬರ್ ಇಪ್ಪತ್ತ ಮೂರರಂದು ನಡೆದಿರುವ ಘಟನೆ, ಆದ್ರೆ ತಡವಾಗಿ ಬೆಳಕಿಗೆ ಬಂದಿದೆ. ಆನೇಕಲ್ ನಿವಾಸಿ ಜಿಮ್ ಟ್ರೈನರ್ ಸಂದೀಪ್ ಮೇಲೆ ಈ ಒಂದು ಹಲ್ಲೆಯನ್ನ ಮಾಡಿದ್ದಾರೆ. ಏಕಾಏಕಿ ಜಿಮ್ಗೆ ನುಗ್ಗಿದಂತಹ ಐವರು ದುರುಳರು ಈ ರೀತಿಯಾಗಿ ಹಲ್ಲೆಯನ್ನ ಮಾಡಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತ ಮೂರರಂದು ನಡೆದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಆನೇಕಲ್ ನಿವಾಸಿ ಜಿಮ್ ಟ್ರೈನರ್ ಸಂದೀಪ್ ಮೇಲೆ ಹಲ್ಲೆಯನ್ನ ಮಾಡಲಾಗಿರುವಂತದ್ದು. ಅನಂತನಗರದ ರಿಪ್ಡ್ ಜಿಮ್ ಟ್ರೈನರ್ ಆಗಿದ್ದ ಸಂದೀಪ್, ಆತನ ಮೇಲೆ ಅಟ್ಯಾಕ್ ಅನ್ನ ಮಾಡಲಾಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಜಿಮ್ ಟ್ರೈನರ್ನ ಏಕಾಏಕಿ ನುಗ್ಗಿದಂತಹ ದುರುಳರು ಆ ಜಿಮ್ ಟ್ರೈನರ್ ಏನಿದ್ದಾರೆ ಅವರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ, ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ಇದೇ ಆ ಜಿಮ್ ನೀವು ನೋಡ್ತಾ ಇದ್ರಲ್ಲ, ಈ ಜಿಮ್ಮಿಗೆನೆ ಏಕಾಏಕಿ ದುರುಳರು ನುಗ್ಗಿರುವಂತದ್ದು. ಯಾವ ಕಾರಣಕ್ಕೆ ಅನ್ನೋದು ಸದ್ಯಕ್ಕೆ ಮಾಹಿತಿ ಲಭ್ಯ ಆಗಿಲ್ಲ. ಆ ಏಕಾಏಕಿ ನುಗ್ಗಿದ್ದಾರೆ. ವಿಜುವಲ್ಸ್ ಅಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ಏಕಾಏಕಿ ಬಂದಂತಹ ಐದು ಜನ ದುರುಳರು ಆ ಜಿಮ್ ಟ್ರೈನರ್ ಅನ್ನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಅಲ್ಲಿ ಸಾಕಷ್ಟು ಜನ ಆ ಅಲ್ಲಿ ಟ್ರೈನಿಂಗ್ ಪಡಿತಾ ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಏಕಾಏಕಿ ಜಿಮ್ಗೆ ನುಗ್ಗಿ ಸಂದೀಪ್ ಮೇಲೆ ಈ ಒಂದು ಗ್ಯಾಂಗ್ ಹಲ್ಲೆಯನ್ನ ನಡೆಸಿತ್ತು. ಅರುಣ್, ಗೌತಮ್, ಅನುಷಾ, ಮೇಘನಾ ಸೇರಿ ಅಟ್ಯಾಕ್ ಮಾಡಿದ್ದಾರೆ. ಜಿಮ್ನಲ್ಲಿ ಟ್ರೈನರ್ ಸಂದೀಪ್ ಕ್ಲೈಂಟ್ ಆಗಿದ್ದ ಅನುಷಾ ಸ್ನೇಹಿತರಾಗಿ ಇಬ್ಬರು ಕೂಡ ವಾಟ್ಸ್ಆಪ್ನಲ್ಲಿ ಚಾಟಿಂಗ್ ಅನ್ನ ಮಾಡ್ತಿದ್ರಂತೆ. ಅನುಷಾ ಮೊಬೈಲ್ ಚೆಕ್ ಮಾಡಿದ್ದ ಸಹೋದರರು ಅನುಷಾ ಮೊಬೈಲ್ ಹ್ಯಾಕ್ ಮಾಡಲಾಗಿದೆ ಅಂತ ಆರೋಪವನ್ನ ಮಾಡಿದ್ದಾರೆ. ಈ ಹಿನ್ನೆಲೆ ಏಕಾಏಕಿ ಜಿಮ್ಗೆ ನುಗ್ಗಿ ಈ ರೀತಿಯ ದಾಂಧಲೆ ಅಥವಾ ಹಲ್ಲೆಯನ್ನ ಮಾಡಿದ್ದಾರೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ, ಸಂದೀಪ್ ಈತನೇ ಆತ ಸಂದೀಪ್ ಎಂಬ ಜಿಮ್ ಟ್ರೈನರ್.
ಮೊಬೈಲಲ್ಲಿ ಮೊಬೈಲ್ ಹ್ಯಾಕ್ ಆಗಿದೆ ಅಂತ ಅವರು. ನಾನು ಅವ್ರ ಜೊತೆ ಫ್ರೆಂಡ್ಲಿ ಆಗಿದ್ದೆನಲ್ಲ, ಅದಕ್ಕೆ ಹ್ಯಾಕ್ ಆಗಿದೆ ಅಂದ್ಬಿಟ್ಟು ಆ ಥರ ನಾನು ಸೈಲೆಂಟಾಗಿ ಜಿಮ್ ಟ್ರೈನಿಂಗ್ ಮಾಡುವಾಗ ನಾನು ಮೂರು ಜನ ಬಂದ್ಬಿಟ್ಟು ಹಂಗೆ ಹೊಡೆದಾಕಿದ್ರು.
ಯಾರವರು?
ಅವ್ರು ಜಿಮ್ ಜಿಮ್ ಅವರೇ, ಮೂವರು ಜಿಮ್ ಅವರು, ಒಬ್ಬರು ಈಚೆಯಿಂದ, ಗೌತಮು, ಅರುಣು, ಇನ್ನೊಬ್ರ ಹೆಸರು ಗೊತ್ತಿಲ್ಲ.
ಏನ್ ಹೆಸರು ಅವ್ರದ್ದು? ಹ್ಮ್ ಹ್ಮ್ ಅಂದ್ರೆ ನಿಮ್ ಜೊತೆಗೆ ಯಾವಾಗ್ಲೂ ಜಿಮ್ ಟ್ರೈನ್ ಮಾಡ್ತಿದ್ರಾ?
ಅವ್ರ ಜೊತೆ ಹಾಂ ಒಂದು ಸಾ ಒನ್ ಇಯರಿಂದ ಇದ್ದರು,
ಫ್ರೆಂಡ್ಸೇ ಅಂದ್ರೆ ಫ್ರೆಂಡ್ಸ್ ಆಗಿದ್ರು,
ಫ್ರೆಂಡ್ಸ್ ಆಗಿದ್ರು. ಹೌದು ಹೌದು.
ಒಂದೇ ರೂಮ್ ಮೇಟ್ಸಾ ಹೆಂಗೆ?
ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ. ಜಿಮ್ಮಲ್ಲಿ ಫ್ರೆಂಡ್ ಅಷ್ಟೇ. ಎಲ್ಲ ಕ್ಲೈಂಟ್ಸಿಗೂ ಹೆಂಗೆ ಟ್ರೈನ್ ಮಾಡ್ತೀನೋ ಹಂಗೆ ಅವ್ರಿಗೂ ಟ್ರೈ ಮಾಡ್ತಿದ್ದೆ ಅಷ್ಟೇ. ಅವ್ರದ್ದೇನೋ ಸಡನ್ನಾಗಿ ಮೊಬೈಲ್ ಹ್ಯಾಕ್ ಆಗಿದೆ ಅಂದ್ಬಿಟ್ಟು.
ಕೆಲ ಕ್ಷಣ ಅರಮನೆಯ ಆವರಣದಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ಫಿರಂಗಿ ಸದ್ದಿಗೆ ಬೆದರಿ ದಿಕ್ಕಾಪಾಲಾಗಿ ಓಡಿದ ಎತ್ತುಗಳು. ಕೆಲ ಕ್ಷಣ ಅರಮನೆ ಆವರಣದಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ಫಿರಂಗಿ ಸದ್ದಿಗೆ ಬೆದರಿ ಎತ್ತುಗಳು ದಿಕ್ಕಾಪಾಲಾಗಿ ಓಡ್ಹೋದ್ವು. ಅರಮನೆ ಆವರಣದಲ್ಲಿ ದಿಕ್ಕಾಪಾಲಾಗಿ ಜೋಡೆತ್ತುಗಳು ಓಡಿದೆ.
ಫಿರಂಗಿ ಗಾಡಿಯನ್ನ ಎಳೆದೊಯ್ಯಲು ಕಟ್ಟಿದ್ದ ಜೋಡೆತ್ತುಗಳು ಫಿರಂಗಿ ಗಾಡಿ ಸಾಗ್ತಾ ಇದ್ದಂತೆ ಶಬ್ದಕ್ಕೆ ಎತ್ತುಗಳು ಬೆಚ್ಚಿ ಬಿದ್ದಿದೆ. ಕೆಲ ಕ್ಷಣ ಅರಮನೆ ಆವರಣದಲ್ಲಿ ಆತಂಕದ ವಾತಾವರಣವೇ ನಿರ್ಮಾಣ ಆಗಿತ್ತು. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಫಿರಂಗಿಯನ್ನ ಇರಿಸಿದಂತಹ ಅದು ಗಾಡಿ, ಆ ಗಾಡಿಯನ್ನ ಎಳೆದೊಯ್ಯಲು ಈ ಜೋಡೆತ್ತುಗಳನ್ನ ಕಟ್ಟಲಾಗಿತ್ತು. ಆದ್ರೆ ಆ ಫಿರಂಗಿ ಸೌಂಡಿಗೆ, ಆ ಫಿರಂಗಿಯ ಶಬ್ದಕ್ಕೆ ಆ ಜೋಡೆತ್ತುಗಳು ದಿಕ್ಕಾಪಾಲಾಗಿ ಓಡ್ತಿರುವ ದೃಶ್ಯಾವಳಿಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂದೀಪ್. ಸಂದೀಪ್, ಅರಮನೆ ಆವರಣದಲ್ಲಿ ಕೆಲಕಾಲ ಆತಂಕದ ವಾತಾವರಣ ಕೂಡ ಇತ್ತು ಎಂಬ ಬಗ್ಗೆ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಅಂಥದ್ದು ಏನಾಯ್ತು? ಫಿರಂಗಿ ಸೌಂಡಿಗೆ ಬೆದರಿ ಹೋಯ್ತಾ ಅಥವಾ ಬೇರೆ ಏನಾದ್ರು ರೀಸನ್ ಇದೆಯಾ ಅಥವಾ ಹೇಗೆ?
ಸಾಹಿತ್ಯ ಏನು ಕೆಲ ಮೈಸೂರಿನ ಒಂದು ಆಯುಧ ಪೂ ಫಿರಂಗಿಗಳಿಗೆ ಆಯುಧ ಪೂಜೆಯನ್ನು ಸಲ್ಲಿಸುವಂತ ಸಂದರ್ಭದಲ್ಲಿ ಜೋಡೆತ್ತುಗಳು ಆ ಗಲಿಬಿಲಿಗೊಂಡು ಒಂದಷ್ಟು ಆತಂಕದ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂತಹ ಘಟನೆ ಮೈಸೂರಿನ ಅರಮನೆ ಆವರಣದಲ್ಲಿ ನಡೆದಿರ್ತಕ್ಕಂತಹದ್ದು. ಅಂದ್ರೆ ಇಂದು ಆಯುಧ ಪೂಜೆ ಇರುವಂತ ಸಂದರ್ಭ ಕಾರಣಕ್ಕಾಗಿ ಮೈಸೂರು ಪೊಲೀಸ್ ಇಲಾಖೆ ವತಿಯಿಂದ ಏನು ವಿಜಯದಶಮಿ ಸಂದರ್ಭದಲ್ಲಿ ಕುಶಾಲ ತೋಪುಗಳನ್ನು ಸಿಡಿಸುವಂತಹ ಏಳು ಫಿರಂಗಿಗಳಿಗೆ ಒಂದು ಪೂಜಾ ಕೈಂಕರ್ಯಗಳನ್ನ ಸಾಂಪ್ರದಾಯಿಕವಾಗಿ ಸಲ್ಲಿಸುವಂತಹದ್ದು ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಿರತಕ್ಕಂತ ಪದ್ಧತಿ. ಅಂತೆಯೇ ಇಂದು ಮೈಸೂರು ಕಮಿಷನರ್ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಅವರು ಮತ್ತು ಡಿಸಿಪಿಗಳಾದಂತಹ ಸುಂದರರಾಜ ಹಾಗೂ ಬಿಂದುಮಣಿ ನೇತೃತ್ವದಲ್ಲಿ ಆ ಒಂದು ಪೂಜಾ ಕೈಂಕರ್ಯಗಳನ್ನು ನಡೆಸು ನೆರವೇರಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ. ಪೂಜಾ ಕೈಂಕರ್ಯಗಳನ್ನ ಮುಗಿದಂತ ಸಂದರ್ಭದಲ್ಲಿ ಫಿರಂಗಿಗಳನ್ನ ಅಲ್ಲಿಂದ ಸ್ಥಳಾಂತರ ಮಾಡುವಂತ ಆ ಒಂದು ಸಂದರ್ಭದಲ್ಲಿ ಅದಕ್ಕೆ ಅಂದ್ರೆ ಫಿರಂಗಿಗಳನ್ನ ಎಳೆದು ಎಳೆದೊಯ್ಲಿಕ್ಕೆ ಕಟ್ಟಿದ್ದಂತಹ ಜೋಡೆತ್ತುಗಳು ಫಿರಂಗಿ ಚಕ್ರದ ಸದ್ದಿಗೆ ಒಂದಷ್ಟು ಗಲಿಬಿಲಿಗೊಂಡು ಆತಂಕದ ವಾತಾವರಣ ಸೃಷ್ಟಿ ಮಾಡಿರುವಂತಹದ್ದು. ಏನು ಈ ರೀತಿಯ ಒಂದು ವಾತ ಒಂದು ಏನು ಸನ್ನಿವೇಶವನ್ನ ಮೊದಲ ಬಾರಿ ಕಂಡಂತಹ ಜೋಡೆತ್ತುಗಳು ಗಲಿಬಿಲಿಗೊಂಡು ಜಂಬೂ ಸವಾರಿ ಮೆರವಣಿಗೆ ನಾಳೆ ಏನ್ ನಡೀತದೆ ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನ ಕೂಡ ಅರಮನೆ ಆವರಣದಲ್ಲಿ ಮಾಡ್ಕೊಳ್ಳಾಗಿರ್ತಕ್ಕಂತಹದ್ದು. ಆ ಒಂದು ಏನು ಆ ಸಿದ್ಧತೆ ಮಾಡ್ಕೊಂಡಿರ್ತಕ್ಕಂತ ಚೇರ್ಗಳ ಮೇಲೆಲ್ಲವೂ ಕೂಡ ಹತ್ತಿ ಒಂದಷ್ಟು ಆ ಆತಂಕದ ವಾತಾವರಣ ಸೃಷ್ಟಿ ಮಾಡುವಂತಹದ್ದು. ಯಾವ ಸದ್ಯ ಯಾವುದೇ ರೀತಿಯ ಆ ತೊಂದರೆಗಳು ಕೂಡ ಯಾರಿಗೂ ಸಂಭವಿಸಿಲ್ಲ.
Okay
ಒಂದಷ್ಟು ಚೇರ್ಗಳು ಮತ್ತು ಅಲ್ಲಿ ಸ್ಥಳೀಯವಾಗಿ ಇದ್ದಂತಹ ಒಂದಷ್ಟು ವಾಹನಗಳಿಗೆ ಹಾನಿಯಾಗಿರೋದನ್ನ ಹೊರತುಪಡಿಸಿದ್ರೆ ಏನು ಕೆಲವೇ ನಿಮಿಷಗಳಲ್ಲಿ ಪರಿಸ್ಥಿತಿಯನ್ನ ಹತೋಟಿಗೆ ತರುವಂತ ನಿಟ್ಟಿನಲ್ಲಿ ಪೊಲೀಸರು ಕೂಡ ಕ್ರಮವಹಿಸಿದ್ದು, ಈಗ ಯಾವುದೇ ರೀತಿಯ ಅಚಾತುರ್ಯ ಹೆಚ್ಚಿನ ಅಚಾತುರ್ಯ.
okay okay thank you Sandeep ನಿಮ್ಮೆಲ್ಲ ಮಾಹಿತಿಗಾಗಿ. ಇದಾಗುತ್ತೆ ಈ ಕ್ಷಣದ ಅಪ್ಡೇಟ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.